Hi friends, welcome back to the channel. Intraday ಟ್ರೇಡಿಂಗನ್ನು ಮಾಡೋದಕ್ಕೆ, ಆಪ್ಷನ್ಸು ಮತ್ತು ಫ್ಯೂಚರ್ಸಲ್ಲಿ ಟ್ರೇಡಿಂಗನ್ನು ಮಾಡೋದಕ್ಕೆ ಬೆಸ್ಟ್ ಸ್ಟ್ರಾಟಜಿ ಯಾವುದಪ್ಪ ಅಂತಂದರೆ 5EMA ProMax strategy. ನಾನು ತುಂಬ ವರ್ಷಗಳಿಂದ 5EMA ProMax ಸ್ಟ್ರಾಟಜಿನ ಯೂಸ್ ಮಾಡ್ತಾ ಬಂದಿದ್ದೀನಿ. ತುಂಬ ಚೆನ್ನಾಗಿರುವಂಥ ಒಂದು ಎಕ್ಯುರೇಸಿ ಕೊಡ್ತಾ ಇದೆ. So 5EMA ProMax strategy, okay. 5EMAನ ಯಾವ ಥರ ನಾವು ಡ್ರಾ ಮಾಡ್ಕೋಬೇಕು ಅಂತಂದರೆ 5EMA, 5EMA ಅಂತಂದರೆ EMA ಅಂದರೆ ಎಕ್ಸ್ಪೊನ್ಷಿಯಲ್ ಮೂವಿಂಗ್ ಎವರೇಜ್ ಅಂತ ಇರುತ್ತೆ. ಸೊ ನಾವು ಇಂಡಿಕೇಟರ್ಸಲ್ಲಿ ಹೋಗಿ ಎಕ್ಸ್ಪೊನ್ಷಿಯಲ್ ಮೂವಿಂಗ್ ಎವರೇಜನ್ನು ಸರ್ಚ್ ಮಾಡಿದರೆ ನಮಗೆ 5EMA ಸಿಗುತ್ತೆ. ಅಲ್ಲಿ ಇಲ್ಲಿ ಜಸ್ಟ್ ಇಂಡಿಕೇಟರಲ್ಲಿ ಹೋಗಿ ಈ ಥರ ನಾವು EMA ಅಂತ ಸರ್ಚ್ ಮಾಡಿದರೆ ಸಾಕು. EMA ಅಂತ ಸರ್ಚ್ ಮಾಡಿದರೆ ಎಕ್ಸ್ಪೊನ್ಷಿಯಲ್ ಮೂವಿಂಗ್ ಎವರೇಜ್ ಅಂತ ಬರುತ್ತೆ. ಓಕೆ, ಇಲ್ಲಿ ಬಂದು ಕೆಳಗಡೆ ಇದು 9 EMA default setting ಇರುತ್ತೆ. ಇದನ್ನು ನಾವು ಸೆಟ್ಟಿಂಗ್ ಮಾಡ್ಕೋಬೇಕು. ಏನಂತಂದರೆ 5ಗೆ ಇದು ಕೆಳಗಡೆ ಕ್ಲೋಸ್ ಅಂತ ಇರುತ್ತೆ, ಇದನ್ನು ಹಾಗೆ ಬಿಡಿ. ಸೊ ಇಲ್ಲಿ SMA ಇದೆಯಲ್ಲ, ಇದನ್ನು EMA ಮಾಡಬೇಕು, ಎಕ್ಸ್ಪೊನ್ಷಿಯಲ್ ಮೂವಿಂಗ್ ಎವರೇಜ್. ಓಕೆ, ಇದನ್ನು 5 ಮಾಡಿ ಓಕೆ ಅಂತ ಕೊಟ್ಟರೆ ಸಾಕು, ಇಲ್ಲಿ 5EMA line create ಆಗುತ್ತೆ. ಸೊ ಈ ಥರ 5EMA ನಿಮಗೆ ಬರುತ್ತೆ. ಸೊ ಅದಾದಮೇಲೆ ನಾವು ಏನು ಮಾಡಬೇಕು ಅಂತಂದರೆ 5EMA ಯಾವ ಥರ ಸ್ಟ್ರಾಟಜಿ ವರ್ಕ್ ಆಗುತ್ತೆ ಅಂತ 23 ಜೂನ್ಗೆ ಮಾರ್ಕೆಟು ಎಂಡ್ ಆಗುತ್ತೆ, 3 ಗಂಟೆ 25 ನಿಮಿಷ ಕ್ಲೋಸ್ ಆಗಿದೆ. ಇಲ್ಲಿ ನೆಕ್ಸ್ಟ್ ಏನಾಗುತ್ತೆ ಅಂತಂದರೆ ನಾನು ರೀಪ್ಲೇನಲ್ಲಿ ತೊಗೊಂಡಿದ್ದೀನಿ, ಇದನ್ನು ರೀಪ್ಲೇ ಮೂಡ್ಗೆ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಎಷ್ಟು ನಾನು ಮಾರ್ಕೆಟ್ ಓಪನ್ ಆಗುತ್ತೆ, ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಓಕೆ, ಈ ಥರ ಗ್ಯಾಪ್ ಅಪ್ ಓಪನ್ ಆಗುತ್ತೆ. ಎಷ್ಟು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಗಿದೆ ಮೆಜರ್ ಮಾಡಿ ನೋಡೋಣ. ಈ ಥರ 200 ಪಾಯಿಂಟ್ಸು ಗ್ಯಾಪ್ ಅಪ್ ಓಪನ್ ಆಗಿದೆ. ಓಕೆ, ಈಗ ನಾವು 5EMA ಎಲ್ಲಿ ನೋಡ್ಬೋದು ಅಂದರೆ ಇಲ್ಲಿದೆ 5EMA, ಈ ಏರಿಯಾದಲ್ಲಿ 5EMA ಇದೆ. ಓಕೆ, ಈಗ ಏನು ಮಾಡ್ತೀನಿ ಅಂತಂದರೆ ಮತ್ತೆ ಪ್ಲೇ ಮಾಡ್ತೀನಿ, ಮತ್ತೆ ಒಂದು ಕ್ಯಾಂಡಲು ಈ ಥರ ಪ್ಲೇ ಮಾಡ್ತೀನಿ. 5EMA ಹತ್ತಿರ ಬರೋವರೆಗೂ ನಾವು ಯಾವುದೇ ಥರ ಟ್ರೇಡನ್ನು ತೊಗೊಳ್ಳಲ್ಲ, ಯಾಕಂದರೆ ಇಲ್ಲಿ 5EMA ನಮಗೆ ಕ್ರಾಸ್ ಆಗಬೇಕಾಗತ್ತೆ. ಆ ಕ್ರಾಸ್ ಆಗಬೇಕಂತಂದರೆ ಸ್ವಲ್ಪ 5EMA candle ಮಿಡ್ಲ್ಗೆ ಕ್ರಾಸ್ ಆಗಬೇಕು. ಓಕೆ, ಈ ಥರ 5EMA candle ಮಧ್ಯದಲ್ಲಿ ಈ ಥರ ಕ್ರಾಸ್ ಆಗಬೇಕು. ಬಟ್ ಅದಕ್ಕೆ ಕೆಲವೊಂದಿಷ್ಟು ಕಂಡೀಷನ್ಸ್ ಇದೆ, ರೂಲ್ಸ್ ಇದೆ, ಅದನ್ನು ಮುಂದೆ ಹೇಳ್ಕೊಡ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ನಾನು ಅದೇ ಥರ ಪ್ಲೇ ಮಾಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು. ಓಕೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ. ಓಕೆ, ಈ ಥರ ಕೆಳಗಡೆ ಬರ್ತಾ ಇದೆ. ಸೊ ಮತ್ತೆ ಮೇಲ್ಗಡೆ ಹೋಗ್ತಾ ಇದೆ, ಈ ಥರ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗ್ತಾ ಇದೆ. ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಒಂದು ಒನ್ ವೇ ಮೂಮೆಂಟ್ ಕೊಡ್ತು ಮಾರ್ಕೆಟು. ಜಸ್ಟ್ ಇಲ್ಲಿ ನೋಡ್ಬೋದು ಈ ಥರ. ಓಕೆ, ಒಂದು ಸೈಡು ಮೂಮೆಂಟ್ ಬರಬೇಕು ಮಾರ್ಕೆಟ್ಗೆ, ಈ ಥರ ಕನ್ಸಾಲಿಡೇಷನ್ ಇರಬಾರ್ದು, ಒಂದು ಸೈಡ್ ಮೂಮೆಂಟ್ ಬರಬೇಕು. ಇಲ್ಲಿ 5EMAಗೆ ಮಿಡ್ಲ್ಗೆ ಕ್ರಾಸ್ ಆಗಿದೆ ಕ್ಯಾಂಡಲು. ಇಲ್ಲಿ ನೋಡ್ಬೋದು, ಈ ಹೆಲ್ದಿ ಬೇರಿಶ್ ಕ್ಯಾಂಡಲ್ಲು ಈ 5EMA ಮಧ್ಯದಲ್ಲಿ ಕ್ರಾಸ್ ಆಗಬೇಕು, ಕ್ಯಾಂಡಲ್ ಮಧ್ಯದಲ್ಲಿ ಈ ಥರ 5EMA cross ಆಗಬೇಕು. ಅಲ್ಲಿ ನಾವು ಎಂಟ್ರಿ ತಗೊಳ್ಳೋದಕ್ಕೆ ಎಲಿಜಿಬಲ್ ಆಗ್ತೀವಿ. ಏನಪ್ಪ ಅಂತಂದರೆ ಇಲ್ಲಿ ಬಿಫೋರ್ ಕ್ಯಾಂಡಲ್ಲು, ಆ 5EMAಗೆ ಕ್ರಾಸ್ ಆಗೋಕ್ಕಿಂತ ಬಿಫೋರ್ ಕ್ಯಾಂಡಲ್ ಇರುತ್ತಲ್ಲ, ಸೊ ಆ ಕ್ಯಾಂಡಲು ದೋಜಿ ಇರಬೇಕು ಅಥವಾ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಥರ ಇರಬೇಕು. ಈ ಥರ ಇನ್ವರ್ಟೆಡ್ ಹ್ಯಾಮರು ಪಿನ್ ಬಾರ್ ಇದ್ರೂ ನಡೆಯುತ್ತೆ, ಸೊ ಹೆಲ್ದಿ ಕ್ಯಾಂಡಲ್ ಇರಬಾರ್ದು ಅದು. ಸೊ ಇಂಡಿಸಿಷನ್ ಕ್ಯಾಂಡಲ್ ಇರಬೇಕು. ಯಾಕಂದರೆ ಮಾರ್ಕೆಟ್ ಏನಾಗುತ್ತೆ, ಈ ಥರ ಮೇಲ್ಗಡೆ ಹೋಗ್ತಾ ಇದೆ ಅಲ್ವಾ, ಇಲ್ಲಿ ಹೆಲ್ದಿ ಕ್ಯಾಂಡಲ್ ಬಂದುಬಿಟ್ರೆ ನೆಕ್ಸ್ಟ್ ಫಾಲೋ ಥ್ರೂ ಕ್ಯಾಂಡಲ್ ಕೂಡ ಹೆಲ್ದಿ ಆಗೋಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೋಸ್ಕರ ಇಂಡಿಸಿಷನ್ ಕ್ಯಾಂಡಲ್ ಅಂತಂದರೆ ರಿವರ್ಸಲ್ ಪ್ಯಾಟರ್ನು, ಇಂಡಿಸಿಷನ್ ಕ್ಯಾಂಡಲ್ ಇರಬೇಕಾಗತ್ತೆ ಈ ಏರಿಯಾದಲ್ಲಿ. ಓಕೆ, ಅದಾದಮೇಲೆ next candle follow through candle healthy candle ಇರಬೇಕು, ಬಿಯರಿಶ್ ಕ್ಯಾಂಡಲ್ ಇರಬೇಕು, ಮಧ್ಯದಲ್ಲಿ 5 EMA cross ಆಗಬೇಕು, ಇಷ್ಟು ಕಂಡೀಷನ್ಸು ಫುಲ್ಫಿಲ್ ಆಗಬೇಕು. ಅದಾದಮೇಲೆ ಈ ಕ್ಯಾಂಡಲ್ಗೆ ವಿಕ್ ಇರಬಾರ್ದು. ಸೊ ಓಕೆ, ಮೇಲ್ಗಡೆ ಮತ್ತು ಕೆಳಗಡೆ ವಿಕ್ ಇರಬಾರ್ದು. ಮೇಲ್ಗಡೆ ಸ್ವಲ್ಪ ಮೇಲೆ ಸ್ವಲ್ಪ ವಿಕ್ಸ್ ಇದ್ರೆ ನಡೆಯೋದ, ಬಟ್ ಕೆಳಗಡೆ ವಿಕ್ ಯಾವುದೇ ಥರ ಇರಬಾರ್ದು. ಓಕೆ, ಈಗ ಮಾರ್ಕೆಟ್ ಏನು ಮಾಡಿದೆ, ಸೊ ಈ ಥರ ಓಪನ್ ಆಗಿದೆ, ಕಂಟಿನ್ಯೂಸ್ ಆಗಿ ಈ ಥರ ಮೇಲ್ಗಡೆ ಹೋಗಿದೆ. ಇಲ್ಲಿ ಯಾವುದೇ ಥರ 5 EMA ನಮಗೆ ಕ್ರಾಸ್ ಆಗಿಲ್ಲ, ಯಾವುದೇ ಕ್ಯಾಂಡಲ್ಗೂ 5 EMA cross, ಈ ಕ್ಯಾಂಡಲ್ಗೆ ಕ್ರಾಸ್ ಆಗಿದೆ, ಬಟ್ ಅಲರ್ಟ್ ಕ್ಯಾಂಡಲ್ ಇಲ್ಲ, ಒನ್ ಸೈಡ್ ಮೂವ್ ಇಲ್ಲ. ಓಕೆ, ನಾವು ಫಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ಮಾರ್ಕೆಟ್ ಈ ಥರ ಒನ್ ಸೈಡ್ ಮೂಮೆಂಟನ್ನು ಕೊಟ್ಟಿರಬೇಕಾಗುತ್ತೆ. ಸೊ ಫಸ್ಟ್ ಕಂಡೀಷನ್ ಏನು ಅಂತಂದರೆ ಮಾರ್ಕೆಟು ಈ ಥರ ಒನ್ ಸೈಡ್ ಮೂಮೆಂಟನ್ನು ಕೊಟ್ಟಿರಬೇಕು, ಈ ಥರ ಒನ್ ಸೈಡ್ ಮೂಮೆಂಟ್ ಕೊಟ್ಟಿರಬೇಕು. ಅಂದರೆ ಈ ಥರ ಕನ್ಸೋಲ್ಡೇಷನ್ ಝೋನಲ್ಲಿ 5 EMA ಇಲ್ಲಿ ಕ್ರಾಸ್ ಆಗಿದೆ, 5 EMA ಈ ಥರ ಹ್ಯಾಮರ್ ಇದೆ. ಸೊ ಇಲ್ಲಿ ನಮ್ಮದು ಆ್ಯಕ್ಟಿವೇಟ್ ಆಗಲ್ಲ 5 EMA, ಯಾಕಂದರೆ ಮಾರ್ಕೆಟು ಒನ್ ಸೈಡ್ ಮೂಮೆಂಟ್ ಬಂದಿಲ್ಲ. ಓಕೆ, ಇಲ್ಲಿ ನೋಡ್ಬೋದು ಈ ಥರ ವಿಕ್ಸು, ಇಲ್ಲಿ ನೋಡ್ಬೋದು ಇಂಟ್ರಾಡೇ ಹೈ. ಓಕೆ, ಅದಕ್ಕೋಸ್ಕರ ಏನು ಮಾಡಬೇಕಾಗತ್ತೆ ಅಂತಂದರೆ ಈ ಥರ ಒನ್ ಸೈಡ್ ಮೂಮೆಂಟು ಮಾರ್ಕೆಟು ಕೊಡಬೇಕಾಗತ್ತೆ. ಒನ್ ಸೈಡ್ ಮೂಮೆಂಟ್ ಬರಬೇಕು ಅಂದರೆ ನಮಗೆ ಟಾರ್ಗೆಟ್ ಬೇಕಲ್ವ, ಇಲ್ಲಿವರೆಗೂ ಟಾರ್ಗೆಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಆಲ್ಮೋಸ್ಟು ಬೈಯಿಂಗ್ ಸ್ಟ್ರೆಂತು ಕಡಿಮೆ ಆಗಿರಬೇಕು. ಅಂದರೆ ಮಾರ್ಕೆಟ್ ಯಾವ ಥರ ಮೂಮೆಂಟ್ ಆಗುತ್ತೆ ಅಂದರೆ ಈ ಥರ ಕಂಟಿನ್ಯೂಸ್ ಆಗಿ ಮಾರ್ಕೆಟು ಬೈಯರ್ಸ್ ಇರ್ತಾರೆ. ಸೊ ಇಲ್ಲಿ ಬೈ ಮಾಡ್ತಾರೆ, ಬೈ ಮಾಡ್ತಾರೆ, ಬೈ ಮಾಡ್ತಾರೆ, ಬೈ ಮಾಡ್ತಾರೆ, ಬೈ ಮಾಡ್ತಾರೆ. ಇಲ್ಲಿಗೆ ಬಂದು ಏನು ಮಾಡಿದ್ದಾರೆ ಅಂದರೆ ಬೈಯರ್ಸು ಸ್ಟ್ರೆಂತನ್ನು ಕಳ್ಕೊಂಡಿದ್ದಾರೆ. ಯಾಕಂದರೆ ನಾವು ಬೈ ಮಾಡಿದ್ವಿ, ಆಲ್ಮೋಸ್ಟ್ ನಮಗೆ 50 ಪಾಯಿಂಟು, 100 ಪಾಯಿಂಟು, 200 ಪಾಯಿಂಟು ಎಷ್ಟೋ ನಮಗೆ ಸಿಕ್ಕಿದೆ. 1:2 ನಂದು ರಿಸ್ಕ್ ರಿವಾರ್ಡ್ ಇಲ್ಲಿಗಾಯಿತು. ಇಂಟ್ರಾಡೆ ಹೈ ಬಂದಿತ್ತು, ಇಲ್ಲಿ ನಾನು ಎಂಟ್ರಿ ತೊಗೊಂಡಿದ್ದೆ, 1:2 ನನಗೆ ರಿಸ್ಕ್ ರಿವಾರ್ಡ್ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ಇಲ್ಲಿ ಏನು ಮಾಡ್ತೀನಿ, ಎಕ್ಸಿಟ್ ಆಗ್ತೀನಿ. ಓಕೆ, ಆ ಥರ ಕಾನ್ಸೆಪ್ಟ್ ಇರುತ್ತೆ. ಇಲ್ಲಿ ಬೈ ಮಾಡಿದವರೆಲ್ಲ ಇಲ್ಲಿ ಎಕ್ಸಿಟ್ ಆಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ಫ್ರೆಶ್ ಸೆಲ್ಲರ್ಸ್ ಇರ್ತಾರೆ, ಅವ್ರು ಏನು ಮಾಡ್ತಾರೆ, ನಾನು ಸೆಲ್ ಮಾಡ್ತೀನಿ ಇನ್ಮೇಲೆ, ನಾನು ಸೆಲ್ ಮಾಡಿ ಪ್ರಾಫಿಟನ್ನು ಮಾಡ್ತೀನಿ ಅನ್ನೋ ಒಂದು ಕಾನ್ಸೆಪ್ಟಿಂದ ಇಲ್ಲಿ ಫ್ರೆಶ್ ಸೆಲ್ಲರ್ಸ್ ಎಂಟ್ರಿ ಆಗ್ತಾರೆ. ಫ್ರೆಶ್ ಸೆಲ್ಲರ್ಸು ಮತ್ತು ಈ ಬೈಯರ್ಸು ಆಟೋಮೆಟಿಕ್ಕಾಗಿ ಇಲ್ಲಿ ಸೆಲ್ಲರ್ಸ್ ಏನು ಮಾಡ್ತಾರೆ, ಬೈ ಮಾಡ್ತಾರೆ, ಈ ಬೈಯರ್ಸು ಇಲ್ಲಿ ಸೆಲ್ ಮಾಡ್ತಾರೆ. ಆವಾಗ ಇಮಿಡಿಯೇಟ್ ಮಾರ್ಕೆಟು ಸೆಲ್ ಆಫ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇಂಡಿಸಿಷನ್ ಕ್ಯಾಂಡಲ್ಗೋಸ್ಕರ ವೇಟ್ ಮಾಡಬೇಕು. ಒನ್ ಸೈಡ್ ಮೂಮೆಂಟ್ ಯಾಕೆ ಬರಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಬೈ ಮಾಡಿರ್ತಾರಲ್ಲ ಇವರೆಲ್ಲ ಇಲ್ಲಿ ಬಂದು ಪ್ರಾಫಿಟನ್ನು ಬುಕ್ ಮಾಡ್ತಾರೆ. ಸೈಡ್ ವೇ ಇದ್ದಾಗ ಮತ್ತು ಕನ್ಫ್ಯೂಷನ್ ಇರುತ್ತೆ, ಇಲ್ಲಿ ಬೈ ಮಾಡ್ತಾರೆ, ಸೆಲ್ ಮಾಡ್ತಾರೆ, ಬೈ ಮಾಡ್ತಾರೆ, ಸೆಲ್ ಮಾಡ್ತಾರೆ. ಈ ಏರಿಯಾದಲ್ಲಿ ಏನಾದ್ರು 5 EMA ಸಿಕ್ಕರೆ ನಮಗೆ ಸೊ not use, ಅಲ್ಲಿ ಯೂಸ್ ಆಗಲ್ಲ. ಯಾಕಂದರೆ ಈ ಥರ ಒನ್ ಸೈಡೆಡ್ ಮೂವ್ ಬರಬೇಕಾಗತ್ತೆ. ಒನ್ ಸೈಡ್ ಮೂವ್ ಬಂದ ಮೇಲೆ, ಮೊಮೆಂಟಮ್ ಬಂದ ಮೇಲೆ ಈ ಬೈಯರ್ಸ್ ಎಲ್ಲ ಸ್ಯಾಟಿಸ್ಫೈ ಆಗಿರ್ತಾರೆ, ಪ್ರಾಫಿಟನ್ನು ಬುಕ್ ಮಾಡೋದಕ್ಕೆ ರೆಡಿ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಬಂದ ತಕ್ಷಣ ಇಮಿಡಿಯೇಟ್ ಏನು ಮಾಡ್ತಾರೆ, ಫ್ರೆಶ್ ಸೆಲ್ಲರ್ಸ್ ಆ್ಯಡ್ ಆಗುವಂಥ ಸಾಧ್ಯತೆ ಇದೆ. ಸೊ ನಾವಿಲ್ಲಿ ಪ್ರಾಫಿಟನ್ನು ಬುಕ್ ಮಾಡೋಣ. ಈ ಕ್ಯಾಂಡಲ್ಗಂತೂ ಪೂರ್ತಿ ಪ್ರಾಫಿಟನ್ನು ಬುಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಓಕೆ, ಈ ಥರ ಕ್ಯಾಂಡಲ್ ಬಂದರೆ, ಅಂದರೆ ಈ ಥರ ಒಂದು ಹೆಲ್ದಿ ಬಿಯರಿಶ್ ಕ್ಯಾಂಡಲ್ ಬಂದ ತಕ್ಷಣ ಇಮಿಡಿಯೇಟಾಗಿ ಪ್ರಾಫಿಟನ್ನು ಬುಕ್ ಮಾಡ್ತಾರೆ. ಅವರು ಪ್ರಾಫಿಟನ್ನು ಬುಕ್ ಮಾಡೋ ಜೊತೆಗೆ ನಮಗೆ ಪ್ರಾಫಿಟನ್ನು ಕೊಟ್ಟು ಹೋಗ್ತಾರೆ. ಓಕೆ, ಅದಕ್ಕೋಸ್ಕರ ನಾವು ಇಲ್ಲಿ ಒನ್ ಸೈಡೆಡ್ ಮೂವ್ನ ನೋಡ್ತಾ ಇರಬೇಕಾಗತ್ತೆ. ಮಾರ್ಕೆಟಲ್ಲಿ ಒನ್ ಸೈಡ್ ಮೂಮೆಂಟ್ ಯಾವ ಥರ ಬರ್ತಾ ಇದೆ ಅಂತ ನೋಡ್ತಾ ಇರಬೇಕಾಗತ್ತೆ. ಅದೇ ಈ ಥರ ಹಿಂಗೆ ಕನ್ಸಾಲಿಡೇಷನ್ ಆಗ್ತಾ ಕನ್ಸಾಲಿಡೇಷನ್ ಆಗ್ತಾ ಇತ್ತಂದರೆ ಇಲ್ಲಿ 5 EMA ಬಂದರೆ ನಾವು ಎಂಟ್ರಿನೇ ತಗೊಳ್ಳೋಂಗಿಲ್ಲ, ಅವಾಯ್ಡ್ ಮಾಡಬೇಕು. ಯಾಕಂದರೆ ಕನ್ಸಾಲಿಡೇಷನ್ ಝೋನ್ ಇದೆ, ಯಾವಾಗ ಬ್ರೇಕ್ಔಟ್ ಆಗುತ್ತೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಒನ್ ಸೈಡೆಡ್ ಮೂವ್ಮೆಂಟ್ ಬರೋ ತನಕ ವೇಟ್ ಮಾಡಬೇಕು ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಓಪನ್ ಆದ ತಕ್ಷಣ ನಾನು ಇಲ್ಲಿ ಬೈ ಮಾಡ್ತೀನಿ, ಇಲ್ಲಿ ಬಂದು ಸೆಲ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ಸೆಟಪ್ ಬರೋವರೆಗೂ ವೇಟ್ ಮಾಡಬೇಕಾಗತ್ತೆ. ಅಕಾರ್ಡಿಂಗ್ ಟು ಒಂದಾದರೂ ಸೆಟಪ್ಪು ಅಥವಾ ಒಂದು ಯಾವುದೇ ಒಂದು ಸ್ಟ್ರಾಟಜಿನ ನೀವು ಫಾಲೋ ಮಾಡಬೇಕಾಗತ್ತೆ. ಆದ್ದರಿಂದ ಮಾತ್ರ ನಿಮಗೆ ಪ್ರಾಫಿಟನ್ನು ಮಾಡೋದಕ್ಕೆ ಸಾಧ್ಯ ಸ್ಟಾಕ್ ಮಾರ್ಕೆಟಲ್ಲಿ. ಓಕೆ, ಅದಕ್ಕೋಸ್ಕರ ವೇಟ್ ಮಾಡಬೇಕು. ಒನ್ ಸೈಡೆಡ್ ಮೂವ್ಮೆಂಟ್ ಬರುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡಿರೋದು ನಮ್ಮ ರೂಲ್ಸಲ್ಲಿ ಏನು ಹೇಳ್ತಾ ಇದೆ ಅಂದರೆ ಒನ್ ಸೈಡ್ ಮೂವ್ಮೆಂಟ್ ಬರಬೇಕು. ಒನ್ ಸೈಡ್ ಮೂವ್ಮೆಂಟ್ ಬಂದಾಗಿದೆ, ಅಲರ್ಟ್ ಕ್ಯಾಂಡಲ್ ಬಂದಿದೆ. ಅಲರ್ಟ್ ಕ್ಯಾಂಡಲ್ ಯಾವ ಥರ ಇರಬೇಕು? ಪಿನ್ ಬಾರ್, ದೋಜಿ, ಹ್ಯಾಮರ್ ಇರಬೇಕಾಗತ್ತೆ. ಹೆಲ್ದಿ ಕ್ಯಾಂಡಲ್ ಇತ್ತು ಅಂದರೆ ಸೊ ಆವಾಗ ಅವಾಯ್ಡ್ ಮಾಡೋದು ಸಾಧ್ಯತೆ ಜಾಸ್ತಿ ಇರುತ್ತೆ. ಅದು ನಮಗೆ ಜಾಸ್ತಿ ನಮ್ಮ ಸೈಡಿಗೆ ಮೂಮೆಂಟ್ ಕೊಡಲ್ಲ. ಯಾಕಂದರೆ ಸೊ ಸಪೋಸ್ ಏನಾದರೂ ಇದು ಹೆಲ್ದಿ ಕ್ಯಾಂಡಲ್ ಇತ್ತಂದರೆ ಅದನ್ನು ಅವಾಯ್ಡ್ ಮಾಡೋ ಸಾಧ್ಯತೆ ಇರುತ್ತೆ. ಓಕೆ, ಈಗ ಪ್ರಾಪರಾಗಿ ದೋಜಿ ಕ್ಯಾಂಡಲ್ ಇದೆ, ನಮಗಿಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಇರೋದ್ರಿಂದ ಮಾರ್ಕೆಟಲ್ಲಿ ಮೂಮೆಂಟ್ ಬರುತ್ತೆ ಡೌನ್ ಸೈಡ್ಗೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಮಿಡಿಯೇಟಾಗಿ ಇಲ್ಲಿ ಹೆಲ್ದಿ ಬೇರಿಸ್ ಕ್ಯಾಂಡಲ್ಲು ಫ್ರೇಮ್ ಆಗುತ್ತೆ. ಇಲ್ಲಿ ನಾವೇನು ಮಾಡ್ತೀವಿ, ಎಂಟ್ರಿನ ತಗೋತೀವಿ. ಓಕೆ, ಜಸ್ಟ್ ಇಲ್ಲಿ ನೋಡ್ಬೋದು, ಎಂಟ್ರಿ ತಗೋತೀವಿ. ಸೇಮ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸನ್ನು ಹಾಕಬೇಕು. ಓಕೆ, ಜಾಸ್ತಿ ಏನು ಇಲ್ಲಿ ಸ್ಮಾರ್ಟ್ನೆಸ್ ತೋರಿಸೋದು ಅವಶ್ಯಕತೆ ಇಲ್ಲ. ಸೇಮ್ ಕ್ಯಾಂಡಲ್ಗೆ ಸ್ಟಾಪ್ ಲಾಸನ್ನು ಹಾಕಿ 1:2 ರಿಸ್ಕ್ ರಿವಾರ್ಡನ್ನು ಇಟ್ಕೋಬೇಕಾಗತ್ತೆ. At least 1:2, 1:3, 1:4, 1:7, whatever it is risk reward 1:2 ಮೇಲ್ಗಡೆ ಇರಬೇಕಾಗತ್ತೆ. ನೀವು ಬಿಗಿನಿಂಗ್ ಸ್ಟೇಜಲ್ಲಿದ್ದಾಗ 1:1.5 ಅಟ್ಲೀಸ್ಟ್ ಫಾಲೋ ಮಾಡಬೇಕು ರಿಸ್ಕ್ ರಿವಾರ್ಡನ್ನು. ನೀವು 50-50 ಇದ್ರೂ ನೀವು ಪ್ರಾಫಿಟನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಎಕ್ಯುರಸಿ 50-50. ನಿಮ್ಮ ಹತ್ರ 1 ಲ್ಯಾಕ್ ರುಪೀಸ್ ಕ್ಯಾಪಿಟಲ್ ಇದೆ ಅಂತ ಅಂದ್ಕೊಳ್ಳಿ. ಓಕೆ, 1 ಲ್ಯಾಕ್ ರುಪೀಸ್ ಕ್ಯಾಪಿಟಲ್ ಇದೆ. ಸೊ ನಾನಿಲ್ಲಿ ರಿಸ್ಕ್ 5% ರಿಸ್ಕನ್ನು ತೊಗೋತೀನಿ ಅಂತಂದರೆ ಪ್ರತಿ ಟ್ರೇಡ್ಗೆ ನೀವು 5,000 ರಿಸ್ಕನ್ನು ತೊಗೋತೀರಾ. 5,000 ರಿಸ್ಕನ್ನು ತೊಗೊಂಡಾಗ ನಿಮಗೆ 1:2 ರಿಸ್ಕ್ ರಿವಾರ್ಡ್ ಅಂತಂದರೆ 10,000 ರುಪೀಸ್ ಪ್ರಾಫಿಟ್ ಆಗುತ್ತೆ. ಓಕೆ, ಅದೇ ಥರ ನೀವು ಒಂದು ಟ್ರೇಡ್ಗೆ 5,000 ತೊಗೊಂಡಿದ್ದೀರಾ ಅಂತಂದರೆ 10 ಟ್ರೇಡ್ಗೆ ನೀವು 50,000 ಲಾಸನ್ನು ಮಾಡ್ಕೋತೀರಾ. ಅದೇ 50,000 ಲಾಸನ್ನು ಮಾಡ್ಕೋತೀರ. ಜೊತೆಗೆ ಈಗ 10 ಟ್ರೇಡ್ಗಳು ನೀವು ವಿನ್ ಆಗಿದ್ರೆ, 10 ಟ್ರೇಡ್ಗಳಲ್ಲಿ ನಿಮಗೆ ಟಾರ್ಗೆಟ್ ಬಂದಿದೆ, ಅವಾಗ ಏನು ಮಾಡ್ತೀರಾ, 10,000 ಇಂಟು 10 ಅಂದರೆ 1 ಲಕ್ಷನ ಪ್ರಾಫಿಟ್ ಮಾಡ್ತೀರಾ. ಸೊ ಅಕಾರ್ಡಿಂಗ್ ಟು ಕ್ವಾಂಟಿಟಿ ಮೇಲೆ ಹೋಗುತ್ತೆ, ಅಕಾರ್ಡಿಂಗ್ ಟು ಕ್ವಾಂಟಿಟಿ ಮೇಲೆ ಹೋಗುತ್ತೆ. ಕ್ವಾಂಟಿಟಿ ನೀವು ಯಾವ ಥರ ಪೊಸಿಷನ್ ಸೈಜಿಂಗನ್ನು ತೊಗೋತೀರ, ಸೊ ಅಕಾರ್ಡಿಂಗ್ ಟು ನಿಮ್ಮ ಮನಿ ಮ್ಯಾನೇಜ್ಮೆಂಟು, ರಿಸ್ಕ್ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ರಿಸ್ಕ್ ರಿವಾರ್ಡ್ ರೇಷಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಅದಕ್ಕೋಸ್ಕರ 1:2 1:1.5 ರಿಸ್ಕ್ ರಿವಾರ್ಡನ್ನ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ 1:2 ರಿಸ್ಕ್ ರಿವಾರ್ಡನ್ನು ಹಾಕೋಣ. ಈಗ ಏನಾಗುತ್ತೆ ನೆಕ್ಸ್ಟ್, ಇಲ್ಲಿ ನಮ್ಮದು ಎಲ್ಲ ಕಂಡೀಷನ್ಸು ಫುಲ್ಫಿಲ್ ಆಗಿದೆ. ಒನ್ ಸೈಡ್ ಮೂಮೆಂಟ್ ಬಂತು, 5 EMA cross ಆಯಿತು, ಹೆಲ್ದಿ ಬಿಯರಿಶ್ ಕ್ಯಾಂಡಲ್ ಇತ್ತು, ಅಲರ್ಟ್ ಕ್ಯಾಂಡಲ್ ಮೇಲ್ಗಡೆ ಇತ್ತು, ಮೂಮೆಂಟು ಚೆನ್ನಾಗಿ ಬಂದಿದೆ. ಸೊ ಈಗ ರಿವರ್ಸಲ್ ಆಗೋ ಸಾಧ್ಯತೆ ಇದೆ. ಇಲ್ಲಿ ಟಾರ್ಗೆಟ್ ಕೂಡ ನಮ್ಮದು ಇಲ್ಲಿವರೆಗೂ ಇದೆ, ಅಂದರೆ ಈ ಲೈನು ಇಲ್ಲಿ ಬೈಯರ್ಸ್ ಇದ್ದಾರಲ್ವ, ಈ ಲೈನ್ವರೆಗೂ ಟಾರ್ಗೆಟ್ ಇದೆ, ಇಲ್ಲಿವರೆಗೂ ಮಾರ್ಕೆಟು ಫಾಲ್ ಆಗುವಂಥ ಚಾನ್ಸಸ್ ಇದೆ.
ಈಗ ಏನು ಮಾಡ್ತೀವಿ ಅಂತಂದರೆ ಪ್ಲೇ ಮಾಡೋಣ ನೆಕ್ಸ್ಟ್ ಕ್ಯಾಂಡಲು. ಓಕೆ, ಈಗ ನೆಕ್ಸ್ಟ್ ಕ್ಯಾಂಡಲ್ ಪ್ಲೇ ಮಾಡ್ತೀನಿ. ಸ್ವಲ್ಪ ರಿಟ್ರೇಸಿಗೆ ಹೋಯಿತು, ಈಗ ಲಾಸ್ ಆಗೋಕೆ ಸ್ಟಾರ್ಟ್ ಆಯಿತು ನಿಮಗೆ. ಈಗ ಇಲ್ಲಿ ಎಂಟ್ರಿ ತೊಗೊಂಡಿರ್ತೀರ, ನೀವು ಒಂದು ಲಾಟಿಂದ ಎಂಟ್ರಿ ತೊಗೊಂಡಿದ್ದೀರ, ನಿಮಗೆ ಇಲ್ಲಿ ಸ್ಪಾಟಲ್ಲಿ 30 ಪಾಯಿಂಟ್ಸ್ ತೋರಿಸ್ತಾ ಇದೆ. ಓಕೆ, 30 ಪಾಯಿಂಟ್ಸ್ ತೋರಿಸ್ತಾ ಇದೆ ಅಂದರೆ ನಿಮಗೆ ಪ್ರೀಮಿಯಮಲ್ಲಿ ಆಲ್ಮೋಸ್ಟು ಡೆಲ್ಟಾ 65, 70, 80 ತೊಗೊಂಡ್ರು ನೀವು ಇಲ್ಲಿ ಆಲ್ಮೋಸ್ಟು 20 ಪಾಯಿಂಟ್ಸ್ ನಿಮ್ಮದಿಲ್ಲಿ ರಿಸ್ಕ್ ಇದೆ. ಪ್ರೀಮಿಯಮಲ್ಲಿ 20 ಪಾಯಿಂಟ್ಸ್ ರಿಸ್ಕ್ ಇದೆ 75 ಕ್ವಾಂಟಿಟಿಗೆ. ಅಂದರೆ 20 rupees into 75. Okay, risk maximum ಎಷ್ಟಿರುತ್ತೆ ನಿಮ್ಮದು? 1500 ರುಪೀಸು ರಿಸ್ಕ್ ಇರುತ್ತೆ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ. 1500 ರೂಪಾಯಿ ರಿಸ್ಕ್ ಇದೆ, 3000 ಪ್ರಾಫಿಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಒಂದು ಲಾಟಿಂದ ಮಾತ್ರ ನಾನು ಹೇಳ್ತಾ ಇರೋದು. ಓಕೆ, ಒಂದು ಲಾಟಿಂದ ನೀವು 1500 ರಿಸ್ಕ್ ಇದೆ. ಸಪೋಸ್ ಮಾರ್ಕೆಟ್ ಮೇಲ್ಗಡೆ ಹೋದರೆ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ, 1500 ಲಾಸ್ ಆಗುತ್ತೆ. ಮಾರ್ಕೆಟ್ ಕೆಳಗಡೆ ಬಂದರೆ 3000 ರುಪೀಸ್ ಪ್ರಾಫಿಟ್ ಆಗುತ್ತೆ, ನಿಮ್ಮದು ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ರಿಟ್ರೇಸ್ ಆಯಿತು ಮಾರ್ಕೆಟು. ಇಲ್ಲಿ ಏನಾಗುತ್ತೆ ನಿಮಗೆ ಸ್ವಲ್ಪ ಲಾಸ್ ತೋರ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಲಾಸ್ ತೋರಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟಾಗುತ್ತೆ? 300, 400 ಲಾಸ್ ತೋರಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಮ್ಯಾಕ್ಸಿಮಮ್ ರಿಸ್ಕು ಇಲ್ಲಿವರೆಗೂ ಬರಬೇಕು ಸ್ಪಾಟಲ್ಲಿ. ಪ್ರೀಮಿಯಮಲ್ಲಿ 1500 ರುಪೀಸು ನಿಮಗೆ ಮ್ಯಾಕ್ಸಿಮಮ್ ಲಾಸ್ ಇದೆ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ ಅಂದ್ಕೊಳ್ಳಿ. ಓಕೆ, ಈಗ ನಾನು ನೆಕ್ಸ್ಟ್ ಕ್ಯಾಂಡಲ್ ಪ್ಲೇ ಮಾಡ್ತೇನೆ. ಈ ಥರ ಪಿನ್ ಬಾರ್ ಬಂತು. ಓಕೆ, ಈಗ ಇಲ್ಲಿ ಏನಾಗಿರುತ್ತೆ ನಿಮ್ಮದು ಈ 5 ಮಿನಿಟ್ ಇಮಿಡಿಯೇಟಾಗಿ ಬಂದುಬಿಡುತ್ತೆ ಕ್ಯಾಂಡಲ್. ನಾನು ರಿಪ್ಲೇ ಮಾಡ್ತಾಯಿದ್ದೀನಿ. ನೀವು ಟ್ರೇಡನ್ನು ಮಾಡುವಾಗ ಏನು ಮಾಡುತ್ತೆ ಅಂತಂದರೆ ಸ್ಲೋ ಆಗಿ ಬರ್ತಾ ಇರುತ್ತೆ ಈ ಕ್ಯಾಂಡಲ್ಲು, ಇದರ ಕೆಳಗಡೆ ಬರುತ್ತೆ. ಸೊ ಒಂದು 600, 700 ಪ್ರಾಫಿಟನ್ನು ತೋರಿಸುತ್ತೆ, ಇಮಿಡಿಯೇಟಾಗಿ ಕಾಸ್ಟಲ್ಲಿ ನಿಂತಿದೆ. ಸೊ ನೆಕ್ಸ್ಟ್ ಕ್ಯಾಂಡಲ್ನ ಪ್ಲೇ ಮಾಡ್ತೇನೆ. ಓಕೆ, ನೆಕ್ಸ್ಟ್ ಕ್ಯಾಂಡಲ್ ಕೂಡ ಪಿನ್ ಬಾರ್ ಇದೆ. ಓಕೆ, ಅದಾದಮೇಲೆ ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ ಇಮಿಡಿಯೇಟಾಗಿ ನೋಡಿಲಿ ಎಷ್ಟು ಎಲ್ಲಿವರೆಗೂ ಬಂದಿದೆ. ಸೊ ನೆಕ್ಸ್ಟ್ ಕ್ಯಾಂಡಲ್ಲು 1:1.78ವರೆಗೂ ಬಂದಿದೆ. ಓಕೆ, ಮಾರ್ಕೆಟಲ್ಲಿ ಎಕ್ಸ್ಪೈರಿ ಇತ್ತು, ಸೊ ಪ್ರೀಮಿಯಮಲ್ಲಿ ವ್ಯಾಲೆಟಿಲಿಟಿ ಚೆನ್ನಾಗಿತ್ತು ಅಂತಂದರೆ ಈ ಒಂದೇ ಸಿಂಗಲ್ ಕ್ಯಾಂಡಲಲ್ಲಿ ನಿಮ್ಮದು ಫುಲ್ 30 ಪಾಯಿಂಟ್ಸು ಟಾರ್ಗೆಟ್ ಹಿಟ್ ಆಗುತ್ತೆ. 30 ಪಾಯಿಂಟ್ಸು ಅಥವಾ 40 ಪಾಯಿಂಟ್ಸನ್ನು ಟಾರ್ಗೆಟ್ ಹಾಕಿದಿರಿ ಅಂತಂದರೆ 40 ಪಾಯಿಂಟ್ಸ್ ಹಿಟ್ ಆಗುತ್ತೆ, ನಿಮಗೆ 3000 ರುಪೀಸಲ್ಲಿ ಪ್ರಾಫಿಟ್ ಆಗಿಬಿಡುತ್ತೆ. ಓಕೆ, ಸಪೋಸ್ ಏನಾದರೂ ನೀವು ಇಲ್ಲಿ ಟಾರ್ಗೆಟ್ ಹಿಟ್ ಆಗಿಲ್ಲ ಅಂದರೆ ವೇಟ್ ಮಾಡಬೇಕಾಗುತ್ತೆ ಅಕಾರ್ಡಿಂಗ್ ಟು ರೂಲ್ಸು. ಇಲ್ಲಿ ನೀವು ಏನು ಮಾಡಬೇಕು, ಈಗ ರಿಸ್ಕನ್ನು ಕಡಿಮೆ ಮಾಡಿ ಕಾಸ್ಟಲ್ಲಿ ತಂದು ನೀವು ಸ್ಟಾಪ್ ಲಾಸನ್ನು ಹಾಕಿಬಿಡಬೇಕು ಸಿಸ್ಟಮಲ್ಲಿ. ಓಕೆ, ಸ್ಟಾಪ್ ಲಾಸ್ ಇತ್ತು 30 ಪಾಯಿಂಟ್ಸ್, ಇಲ್ಲಿ ನಮಗೆ ಸ್ಟಾಪ್ ಲಾಸ್ ಇತ್ತು. ನೋಡಿ, ಆಲ್ಮೋಸ್ಟು ಒಂದು ಎರಡು ಕ್ಯಾಂಡಲಲ್ಲಿ 1:4ವರೆಗೂ ಟಾರ್ಗೆಟ್ ಬಂದಿದೆ. ನೀವೇನಾದರೂ 1:2 ಬೇಡ, ನಾನು 1:3ಗೆ ನಾನು ಈ ಟ್ರೇಡನ್ನು ಕ್ಯಾಪ್ಚರ್ ಮಾಡ್ತೀನಿ, ಕಾಸ್ಟ್ಗೆ ಹಾಕ್ಬಿಡ್ತೀನಿ. 1:3 ಬಂದಮೇಲೆ ಎಕ್ಸಿಟ್ ಆಗ್ತೀನಿ, ಇಲ್ಲ 1:4 ಬಂದಮೇಲೆ ಎಕ್ಸಿಟ್ ಆಗ್ತೀನಿ. 1:4ನ ನಾನು ಕ್ಯಾಪ್ಚರ್ ಮಾಡ್ತೀನಿ ಅಂತಂದರೆ ನಿಮಗೆ ಇಲ್ಲಿ 20 ಪಾಯಿಂಟ್ಸು ರಿಸ್ಕನ್ನು ಇಟ್ಕೊಂಡು ಆಲ್ಮೋಸ್ಟ್ ನಿಮ್ಗೆ ಇಲ್ಲಿ 80 ಪಾಯಿಂಟ್ಸ್ ನೀವು ಕ್ಯಾಪ್ಚರ್ ಮಾಡ್ತೀರಾ. 1:4 ಅಂದರೆ 80 ಪಾಯಿಂಟ್ಸ್ ಇಂಟು 75 ಕ್ವಾಂಟಿಟಿ ಅಂದರೆ 6000 ರುಪೀಸ್ ಆಯಿತು. ಓಕೆ, ನೀವೀಗ ಒಂದು ಟ್ರೇಡಲ್ಲಿ 6000 ರುಪೀಸ್ ಪ್ರಾಫಿಟನ್ನು ಮಾಡ್ತೀರಾ this particular strategy. Okay, ಇಲ್ಲಿ ರಿಸ್ಕ್ ಇತ್ತು 1500 ನಿಮ್ಮದು, ಜಸ್ಟು 1500 ರಿಸ್ಕನ್ನು ತೊಗೊಂಡು ಜಸ್ಟು 1500 ರಿಸ್ಕನ್ನು ತೊಗೊಂಡು ನೀವೇನು ಮಾಡ್ತೀರಾ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ 6000 ರುಪೀಸ್ ಪ್ರಾಫಿಟನ್ನು ಮಾಡ್ತೀರಾ this particular trade ಮತ್ತು this particular ಸ್ಟ್ರಾಟಜಿನಲ್ಲಿ. ಓಕೆ, ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಒಂದು ಯಾವುದಾದ್ರೂ ಇಂಪಾರ್ಟೆಂಟ್ ಸ್ಟ್ರಾಟಜಿ ನಮಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಸ್ಟ್ರಾಟಜಿನ ನಾವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇದು ಒಂದು ಎರಡು ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ. ಸೊ ಸ್ಲೋ ಆಗಿ ಪ್ರೊಸೆಸ್ ಆಗಿ ಸ್ಲೋ ಆಗಿ ಪ್ರೋಗ್ರೆಸ್ ಆಗಿ ಮಾಡಬೇಕಾಗತ್ತೆ, ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ ಟ್ರೇಡಿಂಗ್ ಮೇಲೆ. ಪದೇ ಪದೇ ಲಾಸ್ ಆಗ್ತಾ ಇದೆ, ನಾನು ಏನು ಮಾಡಬೇಕು ಅಂತ ಕನ್ಫ್ಯೂಷನಲ್ಲಿರೋರು ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ, ನಿಮಗೆ ಕಲಿಯೋದಕ್ಕೆ ಸಿಕ್ಕಿದೆ ಅಂತ ಅನ್ಕೋತಾ ಇದ್ದೀನಿ. ಈ ಥರ ಒನ್ ಸೈಡ್ ಮೂಮೆಂಟ್ ಬರಬೇಕು, 5 EMA ProMax strategy activate ಆಗಬೇಕು. 5 EMAನ ಯಾವ ಥರ ಸೆಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಅಲರ್ಟ್ ಕ್ಯಾಂಡಲ್ ಇರಬೇಕು, ಅದಾದಮೇಲೆ ಹೆಲ್ದಿ ಬೇರಿಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅದರ ಮಧ್ಯದಲ್ಲಿ 5 EMA cross ಆಗಬೇಕು. ಸೇಮ್ ಕ್ಯಾಂಡಲ್ಗೆ ಎಂಟ್ರಿ ತೊಗೊಂಡು ಮೇಲ್ಗಡೆ ಸ್ಟಾಪ್ ಲಾಸನ್ನು ಹಾಕಿ 1:2, 1:3, 1:4, 1:5, whatever your risk reward. 1:2ನ maximum 1:2, minimum 1:2ನ ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ 1:3, 1:4 ಇಟ್ಕೊಳ್ಳಿ. ಬಿಗಿನಿಂಗ್ ಸ್ಟೇಜಲ್ಲಿ ಸಾಕು, ಅಷ್ಟಾದರೆ ಇನಫು. ನೀವು ಆರಾಮಾಗಿ ಟ್ರೇಡಿಂಗಲ್ಲಿ ಸಸ್ಟೈನ್ ಆಗ್ಬೋದು, ಪ್ರಾಫಿಟನ್ನು ಮಾಡ್ಬೋದು. ಸ್ಲೋ ಆಗಿ ನೀವು ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ತಾ, ಈಗ ಒಂದು ಲಾಟಿಂದ ನೀವು ಆಲ್ಮೋಸ್ಟು 1 ಮಂತ್ ಅಥವಾ 2 ಮಂತ್ಸ್ ನೀವು ಕಂಟಿನ್ಯೂಸ್ ಆಗಿ ಈ ಥರ ಟ್ರೇಡನ್ನು ಮಾಡಿ ನೀವು ಜಸ್ಟು ಲಾಸನ್ನು ಮಾಡ್ಕೋತಾ ಇರ್ತೀರ ಅಂತಂದರೆ ಅಟ್ಲೀಸ್ಟ್ ಒಂದು 4,000, 5,000, 10,000, 20,000 ಈ ಥರ ಪ್ರಾಫಿಟನ್ನು ಮಾಡೋದಕ್ಕೆ ಕಲೀರಿ ಫಸ್ಟು. ಅದಾದಮೇಲೆ ನೀವು ಕ್ವಾಂಟಿಟಿನ ಇನ್ಕ್ರೀಸ್ ಮಾಡಿ ಕ್ಯಾಪಿಟಲ್ನ ಇನ್ಕ್ರೀಸ್ ಮಾಡಿದರೆ ಇಲ್ಲಿ ಆಲ್ಮೋಸ್ಟ್ ನೀವು ಬ್ಲ್ಯಾಕ್ ಟುಗೆದರ್ ಪ್ರಾಫಿಟನ್ನು ಮಾಡ್ಬೋದಾಗಿರುತ್ತೆ this particular ಸ್ಟ್ರಾಟಜಿನಲ್ಲಿ. ಓಕೆ, ಇದೇ ಥರ ನೋಡ್ಬೋದು. ಆಲ್ಮೋಸ್ಟ್ ಇನ್ನೂ ಸ್ವಲ್ಪ ಪ್ಲೇ ಮಾಡಿ ನೋಡ್ತೀನಿ ನೋಡಿ. ಆಲ್ಮೋಸ್ಟು ನೀವು 1:4ನ ಬುಕ್ ಮಾಡಿದರೆ, 1:2ನ ಬುಕ್ ಮಾಡಿದರೆ ಮಾರ್ಕೆಟ್ ರಿವರ್ಸಲ್ ಆಯಿತು. ಈಗ ನೋಡೋಣ, ವೇಟ್ ಮಾಡೋಣ ನೆಕ್ಸ್ಟು ಯಾವ ಥರ ಬರುತ್ತೆ ಅಂತ. ಓಕೆ, ಆಲ್ಮೋಸ್ಟ್ ನೀವು ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ರೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಕೂಡ ಹಿಟ್ ಆಗ್ತಾಯಿತ್ತು. ಓಕೆ, ಮತ್ತೆ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಮಾರ್ಕೆಟು. ಓಕೆ, ನೋಡಿ ಇಲ್ಲಿ ಮತ್ತೆ ಫಾಲ್ ಆಯಿತು. ನೋಡಿ ಇಲ್ಲಿ ಆಲ್ಮೋಸ್ಟು 1:5ವರೆಗೂ ಬಂತು. ಓಕೆ, ಇಲ್ಲಾಂದರೆ ಇಲ್ಲಿ ಏನು ಮಾಡಿರ್ತಾರೆ ಇವರೆಲ್ಲ ಪ್ರಾಫಿಟನ್ನು ಬುಕ್ ಮಾಡಿಬಿಡ್ತಾರೆ ಇವರು ಇಮಿಡಿಯೇಟಾಗಿ. ಇಲ್ಲಿಂದ ಬಂದು ಅಂದಮೇಲೆ ನೀವು ವೇಟ್ ಮಾಡಲ್ಲ, ನೀವು ಪ್ರಾಫಿಟನ್ನು ಬುಕ್ ಮಾಡ್ತೀರಾ, ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. ಮತ್ತು ಇಲ್ಲಿ ಫ್ರೆಶ್ ಸೆಲ್ಲರ್ಸ್ ಇರ್ತಾರಲ್ಲ, ಮತ್ತೆ ಅವರು ಸೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಮಾರ್ಕೆಟು ಒಂದೇ ಥರದಲ್ಲಿ ನಿಲ್ಲದಕ್ಕೆ, ಈ ಥರ ಮಾರ್ಕೆಟು ಒಂದೇ ಪ್ಲೇಸಲ್ಲಿ ನಿಲ್ಲಲ್ಲ ಯಾವತ್ತಿದ್ರು, ಇದು ಮೂಮೆಂಟ್ ಆಗ್ತಾನೆ ಇರುತ್ತೆ ಪ್ರೈಸ್ ಇದು. ಓಕೆ, ಮೇಲ್ಗಡೆ ಹೋಗಬೇಕು, ಕೆಳಗಡೆ ಬರಬೇಕು, ಮೇಲ್ಗಡೆ ಹೋಗಬೇಕು, ಕೆಳಗಡೆ ಬರಬೇಕು. ಯಾಕಂದರೆ ಇವರು ಸೆಲ್ ಮಾಡಬೇಕು, ಇವರು ಬೈ ಮಾಡಬೇಕು, ಮತ್ತು ಇವರು ಸೆಲ್ ಮಾಡಬೇಕು, ಮತ್ತು ಇವರು ಬೈ ಮಾಡಬೇಕು. ಸೊ ಬೈಯರ್ಸು ಸೆಲ್ಲರ್ಸ್ಗಳ ಮಧ್ಯೆ ನಡೆಯುವಂಥ ಒಂದು ಫೈಟೇ ಮಾರ್ಕೆಟು ಪ್ರೈಸ್ ಆ್ಯಕ್ಷನ್ನು. ಓಕೆ, ಅದಕ್ಕೋಸ್ಕರ ಪ್ರೈಸ್ ಆ್ಯಕ್ಷನ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. 5 EMA ProMax strategy ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. 5 EMA ProMax ಸ್ಟ್ರಾಟಜಿನ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಒಂದು ಸ್ಟ್ರಾಟಜಿನ ನೀವು ಫಾಲೋ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಇದು ಏನಪ್ಪ ಅಂತಂದರೆ best strategy for intraday trading. ನೀವು ಇದನ್ನು ಸ್ಟಾಕಲ್ಲಿ ಅಪ್ಲೈ ಮಾಡ್ಬೋದು, ಸ್ಟಾಕಲ್ಲಿ ಬ್ಯಾಂಕ್ ನಿಫ್ಟಿನಲ್ಲಿ ಅಪ್ಲೈ ಮಾಡ್ಬೋದು, ಫಿನ್ ನಿಫ್ಟಿನಲ್ಲಿ ಅಪ್ಲೈ ಮಾಡ್ಬೋದು. ಓಕೆ, ತುಂಬ ಚೆನ್ನಾಗಿರುವಂಥ ಒಂದು ಸ್ಟ್ರಾಟಜಿ. ಇದ್ರ ಮುಖಾಂತರ ನೀವು ಆಲ್ಮೋಸ್ಟಾಗಿ ಸ್ಟಾಕ್ ಮಾರ್ಕೆಟನ್ನು ಕಲಿಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಮುಖಾಂತರ ನೀವು ಸ್ಟಾಕ್ ಮಾರ್ಕೆಟನ್ನು ಕಲಿತೀರ ಅಂತ ನಾನು ಅನ್ಕೊತಾ ಇದ್ದೀನಿ. ಇದರಿಂದ ನಿಮಗೆ ನಾಲೆಜ್ ಸಿಕ್ಕಿತ್ತು ಅಂತಂದರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.